ನಮಸ್ಕಾರ, ನನ್ನ ಹೆಸರು ಮುರುಗೇಶ್ ಅಂತೇಳಿ, ಕ್ಯಾಲೂರಿಂದ ಬಂದಿದ್ದೇನೆ, ತಾಲೂಕು ಹಾನಗಲ್ಲು, ಹಾವೇರಿ ಡಿಸ್ಟಿಕ್. ನಂದು ಸಮಸ್ಯೆ ಇರೋದು ಇಪ್ಪತ್ತು ವರ್ಷದಿಂದ ನಿದ್ರಾಹೀನತೆ ಮತ್ತು ಗ್ಯಾಸ್ಟ್ರಿಕ್ ಟ್ರಬಲ್. ಭಾಳ ವರ್ಷದಿಂದನೂ ಗುಳಿಗೆ ನುಂಗಿ ನುಂಗಿ ಸಾಕಾಗಿ ಹೋಗಿತ್ತು. ಆ್ಯಕ್ಚುಲಿ ರಿಯಲಿ ಹೇಳ್ತೀನಿ, ನಾವು ಬಂದು ಎಂಟು ದಿನ ಆಯ್ತು. ನನಗೆ ನಾಲ್ಕೇ ದಿನದಲ್ಲಿ ಅದರ ರಿಸಲ್ಟ್ ಪೂರ ಏಯ್ಟಿ ಪರ್ಸೆಂಟ್ ನನಗೆ ಅನುಭವ ಆಗಿದೆ. ನಿದ್ರೆ ಅನ್ನೋದು ನನಗೆ ಅಪರೂಪವಾಗಿತ್ತು. ಅಂಥದ್ದು ಮೂರೇ ದಿನದಲ್ಲಿ ನಿದ್ರೆ ಬರೋದು ಮತ್ತು ಗ್ಯಾಸ್ಟ್ರಿಕ್ ಅನ್ನೋದು ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಇದು ನೂರಕ್ಕೆ ನೂರು ಸತ್ಯ. ಮತ್ತು ಎಲ್ಲ ರೀತಿಯಿಂದಲೂ ಇಲ್ಲಿ ಯೋಗ್ಯವಾದ ಪ್ಲೇಸ್ ಅಂತ ಹೇಳ್ಬೋದು. ಗ್ಯಾಸ್ಟ್ರಿಕ್ ಅಂತಂದ್ರೆ ನನಗೆ ಉಂಡ ಮೇಲೆ ಈ ಭಾಗದಲ್ಲಿ ಭಾಳ ಒಂಥರ ಏನೋ ಒಂದು ಉತ್ಪತ್ತಿ ಆದಂಗಾಗಿ ಒಮ್ಮಿಂದೊಮ್ಮೆ ಮಕ್ಕೊಂಡು ಅಡ್ಡ ಮಕ್ಕೊಂಡೆ ಅಂದರೆ ಸ್ಫೋಟದಂಗೆ ಆಗ್ಬಿಡೋದು, ಇಡೀ ಬಾಡಿ ಒಂಥರ ಶಾಕ್ ಕೊಟ್ಟಂಗೆ ಆಗೋದು. ಇದು ಇಪ್ಪತ್ತು ವರ್ಷದಿಂದ ಸಮಸ್ಯೆ ಇತ್ತು. ಇದು ಎಲ್ಲ ಡಾಕ್ಟ್ರ್ ಕಡೆ ತೋರಿಸಿದ್ರು, ಯಾವ ಡಾಕ್ಟ್ರ್ ಕಡೆಯಿಂದನೂ ಇದು ಬರೀ ಗ್ಯಾಸ್ಟ್ರಿಕ್ ಗುಳಿಗೆ ಕೊಡೋದು ಅಷ್ಟೇ ಮಾಡ್ತಿದ್ರು. ಬೇರೆ ಯಾವುದೇ ಥರದ ನಂಗೆ ಟ್ರೀಟ್ಮೆಂಟ್ ಇವತ್ತಿಗೆ ಸಿಕ್ಕಿದ್ದಿಲ್ಲ. ಇಲ್ಲಿ ಬೂ ಮೂರೇ ದಿನದಲ್ಲಿ ಆ ಸಿಸ್ ಆ ಏನು ಒಂದು ಸಮಸ್ಯೆ ಇತ್ತಲ್ಲ, ಮೂರೇ ದಿನದಲ್ಲಿ ನನಗೆ ಅದು ಪೂರ ಕ್ಲಿಯರಾಗಿ ಇವತ್ತಿಗೆ ಎರಡು ದಿನ ಆಯ್ತು, ಆ ಪ್ರಾಬ್ಲಮೇ ನನಗಿಲ್ಲ ಅನ್ನೋದು ಪೂರಾ ಕ್ಲಿಯರಾಗಿದೆ, ಬಹಳ ಆರಾಮಾಗಿದೆ. ಆದರೆ ಇನ್ನೂ ಒಂದು ತಿಂಗಳ ಇದನ್ನೇ ಕಂಟಿನ್ಯೂಸ್ ಮಾಡಿ ಅಂತಂದು ಔಷಧಿಯನ್ನು ತೊಗೊಂಡು ಕೊಟ್ಟಿ ತೊಗೊಂಡಿದ್ದಾರೆ ಕೊಟ್ಟಿದ್ದಾರೆ. ಅದನ್ನು ಕಂಟಿನ್ಯೂ ಮಾಡ್ತೇನೆ ನಾನು. ಮಾಡಿ ಒಂದು ತಿಂಗಳು ಬಂದು ಭೇಟಿ ಆಗ್ಬೇಕಂತ ನನ್ನ ವಿಚಾರ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ದೀಪಾ ಅಂತ. ನಾನು ಹಾನಗಲ್ಲಿಂದ ಬಂದಿದ್ದೇನೆ. ನಮ್ಮ ಮನೆಯವರ ಸಮಸ್ಯೆಗೋಸ್ಕರ ನಾನು ಬಂದೆ. ಮೇಡಮ್ ಅವರು ಡೈಲಿ ಹೊಟ್ಟೆ ಶುದ್ಧಿ ಮಾಡೋದು ಹೇಳ್ಕೊಟ್ರು. ಅದರಿಂದ ನಾವು ಮಾಡ್ಕೋಬೇಕು, ಇನ್ನೂ ಚೆನ್ನಾಗಿ ಆಗಬೇಕು, ಆರೋಗ್ಯದಲ್ಲಿ ಬದಲಾವಣೆ ಕಾಣಬೇಕು ಅಂತ ಗೊತ್ತಾಯಿತು. ಆಮೇಲೆ ತುಂಬ ಕಲ್ತಿದ್ದೇವೆ. ಡೈಲಿ ಯೋಗ ಕ್ಲಾಸು, ಅಲ್ಲಿ ಬೆಳಿಗ್ಗೆಯಿಂದ ನಾವು ಫ್ರೀನೇ ಇರ್ತಿದ್ದಿಲ್ಲ ನೈಟ್ವರೆಗೂ. ಆಮೇಲೆ ನ ಈವ್ನಿಂಗೆಲ್ಲ ರಸಮಂಜರಿ ಕಾರ್ಯಕ್ರಮ ಎಲ್ಲ, ಭಜನಾ ಎಲ್ಲ ಇರ್ತಿತ್ತು. ಆಮೇಲೆ ಇಲ್ಲಿ ನಮ್ಮ ಜೊತೆಗಿರೋರೆಲ್ಲ ನಾವೆಲ್ಲ ಒಂಥರ ರಿಲೇಷನ್ಸೇ ಬೆಳೆದ್ಬಿಟ್ಟಿದೆ ಆ ಥರ. ಆಮೇಲೆ ಯಾವಾಗಲೂ ಎಲ್ಲರೂ ನೋಡಿದರೆ ನಗ್ತಾನೆ ಮಾತಾಡ್ತಾ ಇರೋದು, ಯಾರಿಗೂ ಬೇಜಾರಿಲ್ಲ, ಯಾವುದ್ರಲ್ಲೂ ನಮಗೆ ಸಮಸ್ಯೆ ಆಗಿಲ್ಲ ಇಲ್ಲಿ ಬಂದು ಬಂದಮೇಲೆ. ಅಲ್ಲಿ ಇಲ್ಲಿ ವಾತಾವರಣ ಅಂತೂ ಈ ಥರ ಎಲ್ಲೂ ಸಿಗಲ್ಲ ನೋಡಲಿಕ್ಕೆ. ಒಂದು ಸರ್ತಿ ಎಲ್ಲರೂ ಇಲ್ಲಿ ಬಂದು ಹೋಗಲೇಬೇಕು, ತಿಳ್ಕೊಳುವಂಥದ್ದು ಭಾಳ ಇದೆ. ನೇರವಾಗಿ ಭೇಟಿ ಕೊಟ್ಟರೆ ಎಲ್ರಿಗೂ ಆರೋಗ್ಯ ಸಿಗುತ್ತೆ. ಅದನ್ನು ನಾವು ಡೈಲಿ ಲೈಫ್ ಸ್ಟೈಲಲ್ಲಿ, ಫುಡ್ ಸ್ಟೈಲಲ್ಲಿ ಫಾಲೋ ಮಾಡ್ಕೊಂಡು ಹೋದರೆ ಚೆನ್ನಾಗಿ ಆರೋಗ್ಯ ಸುಧಾರಣೆ ಆಗ್ತದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.